Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶುಕ್ರವಾರ ಅಥವಾ ನೀವು ಗುರುವಾರ ಮಾಡ್ಕೊಳ್ಬಹುದು ಅಥವಾ ಮಂಗಳವಾರ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಏನಕ್ಕೆ ಈ ಪರಿಹಾರವನ್ನು ಮಾಡ್ಕೊಳ್ತೀವಿ ಅನ್ನೋದು ಕೂಡ ಇದರಲ್ಲೇ ತಿಳಿಸ್ತೀನಿ. ಎರಡು ಪರಿಹಾರಗಳು ಆರಾಮಾಗಿ ಮಾಡ್ಕೊಳ್ಬಹುದು. ನಾವು ಸಾಧಾರಣವಾಗಿ ದೇವಸ್ಥಾನಕ್ಕೆ ಹೋದಾಗ ಬರೀ ಕೈಯಲ್ಲಿ ಹೋಗೋದಿಲ್ಲ, ಪೂಜೆ ಸಾಮಾನು ತಗೊಂಡೇ ಹೋಗ್ತೀವಿ. ಪೂಜೆ ಸಾಮಗ್ರಿಗಳು ತಗೊಂಡೋಗಿ ಪೂಜೆ ಮಾಡ್ಕೊಂಡು ಬಂದಾದ ಮೇಲೆ ನಾವು ಆ ಕೊಬ್ಬರಿಯನ್ನು ಕೊಡ್ತಾರಲ್ವ, ತೆಂಗಿನಕಾಯಿ ಒಡೆದು ಆ ಕಾಯಿಯನ್ನು ನಾವು ಸಾಧಾರಣವಾಗಿ ತಗೊಂಡು ಬಂದು ಆಚೆ ಕೂತ್ಕೊಂಡು ತಿಂತೀವಿ ಅಥವಾ ಮನೆಗೆ ತಗೊಂಡು ಬಂದಿದ್ದೆ ಅದನ್ನು ಏನಾದರೂ ಮಾಡ್ತೀವಿ ಸ್ನೇಹಿತರೆ. ಆದರೆ ನಮಗೆ ಇದನ್ನು ಕೂಡ ಒಳ್ಳೆ ರೀತಿಯಲ್ಲೇ ಮಾಡಿಕೊಳ್ಳುವ ಪರಿಹಾರನ ತಿಳಿಸ್ತೀನಿ. ಈ ಥರ ತೆಂಗಿನಕಾಯಿ ತಗೊಂಡು ಬರ್ತೀರಲ್ವ ಮನೆಗೆ, ಆ ತಗೊಂಡು ಬಂದು ಒಂದು ಚಿಪ್ಪಾದ್ರೂ ನೀವು ಅದನ್ನು ತಗೊಂಡು ಬಂದಾಗ ಪೂರ್ತಿಯಾಗಿ ಅದನ್ನು ನೀವು ತೇವಾಂಶ ಎಲ್ಲ ಒರೆಸ್ಬಿಟ್ಟಿದ್ದೆ ಮನೆಯಲ್ಲಿ ತೆಂಗಿನಕಾಯಿ ದೀಪಾರಾಧನೆ ಮಾಡಿ ಪೂಜೆ ಮಾಡಿ ತಗೊಂಡು ಬಂದಿರುವಂಥದ್ರಲ್ಲಿ ನಾನು ತಿಳಿಸ್ತಾ ಇರುವಂಥದ್ದು ವೆರಿ ಪವರ್ಫುಲ್. ಆ ದಿನದಲ್ಲೇ ನಮಗೆ ಏನೇ ಸಮಸ್ಯೆ ಇದ್ದರೂ ಕೂಡ ಅದಕ್ಕೊಂದು ಮಾರ್ಗ ಅನ್ನೋದು ತಪ್ಪದೇ ದೇವಿ ಸೂಚನೆ ಕೊಡ್ತಾಳೆ. ಏಕೆಂದರೆ ಈ ತೆಂಗಿನಕಾಯಿಯ ದೀಪಾರಾಧನೆ ಅನ್ನೋದು ಎಷ್ಟು ಶಕ್ತಿ ಇದೆ, ಎಷ್ಟು ವಿಶೇಷತೆ ಇದೆ ಅನ್ನೋದು ಎಲ್ರಿಗೂ ಗೊತ್ತಿರುವಂಥದ್ದೇ. ಅದು ನಾವು ದೇವಸ್ಥಾನದಿಂದ ತಂದಿರುವಂಥ ತೆಂಗಿನಕಾಯಿ ದೀಪಾರಾಧನೆ ಹಚ್ಚೋದು ಕೂಡ ನಮಗಿರುವ ಎಲ್ಲ ರೀತಿಯ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಇದು ಒಳ್ಳೆಯ ಮಾರ್ಗ ಅಂತ ಹೇಳ್ತೀನಿ. ಇದನ್ನು ನೀವು ಮಾಡ್ಕೊಂಡು ನೋಡಿ. ಅದರ ಜೊತೆ ಈ ದಿನ ತಿಳಿಸ್ತಾ ಇರುವಂಥ ಒಂದು ಪರಿಹಾರ ಸುಮಾರು ಜನಕ್ಕೆ ಸ್ನೇಹಿತರೆ, ಸ್ವಂತ ಮನೆ ಅನ್ನೋದು ತುಂಬ ಕನಸಾಗಿರುತ್ತೆ, ಆ ಕೋರಿಕೆ ಆಗಿರುತ್ತೆ, ಅಥವಾ ಸಾಲಗಳು ತುಂಬ ಸಿಕ್ಕಾಪಟ್ಟೆ ಮಾಡ್ಕೊಂಡು ಬಿಟ್ಟಿರ್ತಾರೆ. ಸಿಕ್ಕ ಸಿಕ್ಕ ಕಡೆ ಎಲ್ಲ ಸಾಲ ಮಾಡ್ಕೊಂಡು ಬಿಟ್ಟು ಅದರಿಂದ ಒದ್ದಾಡ್ತಾ ಇರ್ತಾರೆ. ಏನು ಅದರ ಇಂಟ್ರೆಸ್ಟ್ ಕಟ್ಟೋದಕ್ಕಾಗೋದಿಲ್ಲ, ಹೇಳಿದ ಸಮಯಕ್ಕೆ ಕೊಡೋದಕ್ಕಾಗೋದಿಲ್ಲ, ಆಗ ಪರದಾಡ್ತಾ ಇರ್ತಾರೆ. ಅಂಥ ಸಂದರ್ಭಗಳಲ್ಲಿ ನೀವು ಈ ಪರಿಹಾರವನ್ನು ತಪ್ಪದೇ ಮಾಡ್ಕೊಂಡು ನೋಡಿ. ನಮಗೆ ಎಲ್ಲ ದಾರಿಗಳು ಮುಚ್ಚೋಗ್ಬಿಟ್ಟಿದೆ ಅನ್ನುವ ಸಮಯದಲ್ಲಿ ಮಾಡಿಕೊಳ್ಳುವ ಒಂದು ಶಕ್ತಿಶಾಲಿಯಾದಂಥ ಪರಿಹಾರ. ದಾಸವಾಳದ ಎಲೆ ಅನ್ನೋದು ಭೂದೇವಿ ಹಾಗೂ ಮಹಾಲಕ್ಷ್ಮಿ ವಾಸ ಮಾಡುವಂಥ ಗಿಡ ಅನ್ನುವುದು ಬಹಳ ದೊಡ್ಡ ನಂಬಿಕೆ. ಇದನ್ನು ನಾವು ಭೂಮಿಗೆ ಸಂಬಂಧಪಟ್ಟಂಥ ಒಂದು ಏನೇ ಕ್ರಿಟಿಕಲ್ಲಲ್ಲಿದ್ರೂ ಸುಮಾರು ಜನಕ್ಕೆ ಏನಾದರೂ ಸ್ವಂತವಾಗಿ ಜಾಗ ಇದ್ದರೂ ಕೂಡ ಅಣ್ಣ ತಮ್ಮಂದರು ಕಿತ್ತಾಡ್ತಾ ಇರ್ತಾರೆ, ಭಾಗ ಹಂಚಿರೋದಿಲ್ಲ, ಅಥವಾ ಅವರೇ ಕೋರ್ಟು ಕಚೇರಿಗಳು ಅಂತ ಅಲಿತಾ ಇರ್ತಾರೆ. ಆಗ ನಮಗೇನು ಇದರಿಂದ ಮಾರ್ಗ ಗೊತ್ತಾಗ್ತಾ ಇಲ್ಲ, ಕೇಸು ಕಚೇರಿಗಳು ಅಂತ ಅಲಿತಾ ಇದ್ದೀವಿ, ಸಮಸ್ಯೆ ತುಂಬ ಇದೆ ಅಂತ ಹೇಳ್ತಾರಲ್ವ, ಅಂಥವರು ಕೂಡ ಇದನ್ನು ಮಾಡ್ಕೊಂಡು ನೋಡಿ. ಚೆನ್ನಾಗಿರುವಂಥ ಎಲೆಯನ್ನು ತಗೊಳ್ಳಿ. ಯಾವಾಗಲೂ ಅಷ್ಟೇ ನೀವು ದೇವಿಗೆ ಪೂಜೆ ಮಾಡುವಾಗ ವಾರಾಹಿ ದೇವಿ ಆಗಿರಬಹುದು, ಲಕ್ಷ್ಮೀ ದೇವಿ ಆಗಿರಬಹುದು, ನೀವು ಪೂಜೆ ಮಾಡುವಾಗ ತಪ್ಪದೆ ದಾಸವಾಳದ ಹೂಗಳನ್ನು, ಕೆಂಪು ಹೂಗಳನ್ನು ತಗೊಂಡು ಬಂದು ಪೂಜೆ ಮಾಡೋದ್ರಿಂದ ನಿಮಗೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಿಮ್ಮ ಕೋರಿಕೆಗಳು ಬೇಗನೆ ನೆರವೇರುವ ಎಲ್ಲ ಸೂಚನೆಗಳು ಕೂಡ ಆ ಒಂದು ಎಲೆನೇ ಕೊಡುತ್ತೆ. ಅದಕ್ಕೋಸ್ಕರ ಆ ಹೂವು ಎಲೆ ಅನ್ನೋದು ತುಂಬ ಶ್ರೇಷ್ಠವಾಗಿರುತ್ತೆ, ದಾಸವಾಳದ ಹೂವು ಎಲೆ. ಈಗ ತಿಳಿಸುವಂಥದ್ದು, ಒಂದು ಚೆನ್ನಾಗಿರುವ ದಾಸವಾಳದ ಎಲೆಯನ್ನು ಸ್ವಲ್ಪ ದೊಡ್ಡದಾಗಿರುವಂಥದ್ದನ್ನೇ ತಗೊಳ್ಳಿ. ನಮಗೆ ಎಲ್ಲ ಸಮಸ್ಯೆಗಳಿಗೂ ಒಂದೊಂದು ಮಾರ್ಗ ಅನ್ನೋದು ಇರುತ್ತೆ, ಅದು ಪರಿಹಾರಗಳಲ್ಲೇ ಇದೆ ಸ್ನೇಹಿತರೆ. ಕಡಲೆಬೇಳೆ ಗೊತ್ತಲ್ವ ಎಲ್ರಿಗೂ, ಸ್ವಲ್ಪನೇ ತಗೊಳ್ಳಿ. ಚಿಕ್ಕದಾಗಿ ಒಂದು ಕಡಲೆಬೇಳೆಯನ್ನು ನೀವು ತಗೊಂಡಿದ್ದೆ, ಅದರಲ್ಲಿ ಅದ್ರ ಜೊತೆ ಸ್ವಲ್ಪ ನಮಗೆ ಪಚ್ಚ ಕರ್ಪೂರವನ್ನು ಹಾಕ್ಕೊಳ್ಬೇಕಾಗುತ್ತೆ. ಈ ಪರಿಹಾರವನ್ನು ಗುರುವಾರ, ಶುಕ್ರವಾರ, ಮಂಗಳವಾರ ಈ ದಿನಗಳಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಮನೆಯನ್ನು ಶುಚಿ ಮಾಡಿ ನೀವು, ಇದು ಸಂಕಲ್ಪದ ಪರಿಹಾರ ಆಗಿರೋದ್ರಿಂದ ಈ ಪರಿಹಾರವನ್ನು ಮಾಡಿಕೊಳ್ಳುವ ದಿನಗಳಲ್ಲಿ ನೀವು ಮಾಂಸಾಹಾರ ಸೇವನೆ ಮಾಡಬಾರ್ದು. ಆ ದಿನ ಏನಾದರೂ ನೀವು ತಿಂದಿದ್ದರೆ ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ನಿಮ್ಗೆ ಏನಾದರೂ ತುಂಬ ಸಮಸ್ಯೆಗಳು ಇರುತ್ತಲ್ವ, ಆ ಸಮಸ್ಯೆಗಳಿಗೆ ಅಂತ ಮಾಡಿಕೊಳ್ಳುವಾಗ ಈಗ ಸಾಲ ಜಾಸ್ತಿ ಆಗಿದೆ, ಮನೆಯಲ್ಲಿ ಜಗಳ ಜಾಸ್ತಿ ಆಗಿದೆ, ನೆಮ್ಮದಿ ಇಲ್ಲ, ಹೊಂದಾಣಿಕೆ ಇಲ್ಲ, ನಾವು ಮನೆ ಕಟ್ಟಿ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟಿದ್ದೀವಿ, ಒಡವೆಗಳು ತಗೊಳ್ಬೇಕು, ಈ ಥರ ಇರುತ್ತಲ್ವ, ಇದು ಎಲ್ಲವೂ ಕೂಡ ಕಷ್ಟದ ಒಂದು ವಿಷಯಗಳಾಗಿರೋದ್ರಿಂದ ಇವುಗಳನ್ನು ಮಾಡ್ಕೊಳ್ಳೋದಕ್ಕೆ ನಮಗೆ ಈ ಪರಿಹಾರ ಅನ್ನೋದು ತುಂಬ ಸೂಕ್ತವಾಗಿರುತ್ತೆ. ಇದನ್ನು ನೀವು ಮಾಡಿಕೊಳ್ಳುವಾಗ ಈ ರೀತಿ ಫಾಲೋ ಮಾಡಬೇಕಾಗುತ್ತೆ. ಮನೆಯನ್ನು ಶುಚಿ ಮಾಡಿ ನೀವು ಯಾವಾಗಲೂ ಅಷ್ಟೇ ಏನೇ ಪೂಜೆ ಮಾಡಬೇಕು ಅಂದರೆ ಮೊದಲು ನಿಮ್ಮ ಮನೆ ದೇವರನ್ನು ನೆನೆಸ್ಕೊಂಡು ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಎಲೆಯಲ್ಲಿ ಸ್ವಲ್ಪನೇ ಈ ಕಡಲೆಬೇಳೆಯನ್ನು ನೀವು ಹಾಕಬೇಕು. ಒಂದು ಬಿಲ್ಲೆ ಪಚ್ಚ ಕರ್ಪೂರವನ್ನು ಹಾಕ್ಕೊಳ್ಳಿ. ಪಚ್ಚ ಕರ್ಪೂರ ಅನ್ನೋದು ತುಂಬ ವಿಶೇಷತೆಯಿಂದ ಇರುತ್ತೆ. ಎಲ್ಲಿ ಪಚ್ಚ ಕರ್ಪೂರ ಇರುತ್ತೋ ಆ ಸುಗಂಧ ದ್ರವ್ಯ ಇರುವಂಥ ಜಾಗದಲ್ಲಿ ಶ್ರೀಮನ್ನಾರಾಯಣ ಮಹಾಲಕ್ಷ್ಮಿ ಸದಾಕಾಲ ಇರುವಂಥದ್ದು. ಏಕೆಂದರೆ ಇದು ಸುಗಂಧಭರಿತವಾದ ವಸ್ತು. ಅದಕ್ಕೋಸ್ಕರ ಇದನ್ನು ನಾವು ಇಟ್ಟಾಗ ಮನೆಯಲ್ಲಿ ದೀಪಕ್ಕೆ ಹಾಕ್ಕೊಳ್ಬಹುದು, ಒಂದು ಸಾಂಬ್ರಾಣಿಗೆ ಹಾಕ್ಕೊಳ್ಬಹುದು. ಈ ಪರಿಹಾರಗಳನ್ನು ಮಾಡ್ಕೊಳ್ತೀವಲ್ವ, ಇದರ ಜೊತೆ ಅದನ್ನು ಕೂಡ ಹಾಕ್ಕೊಂಡು ಪರಿಹಾರವನ್ನು ಮಾಡ್ಕೊಳ್ತೀವಿ. ಆದ ಕಾರಣ ಪಚ್ಚ ಕರ್ಪೂರಕ್ಕೆ ಅಷ್ಟು ಪ್ರಾಮುಖ್ಯತೆ ಇದೆ. ಮಾಡ್ಕೊಂಡು ನೋಡಿ. ಇದನ್ನು ನೀವು ಒಂದು ಪ್ಲೇಟಲ್ಲಾದರೂ ಇಡಬಹುದು ಅಥವಾ ಎಲೆಯಲ್ಲಿ ಇದನ್ನು ಹಾಕಿ ಇಟ್ಟಿರ್ತೀರ. ಇಟ್ಬಿಟ್ಟು ಕೇಳ್ಕೊಳ್ಬೇಕು. ಕೇಳಿಕೊಂಡು ನಿಮ್ಮ ಇಷ್ಟ ದೇವರು ಅಥವಾ ನಿಮ್ಮ ಕುಲ ದೇವರು ಇರ್ತಾರಲ್ವ, ಅವ್ರನ್ನೇ ನೀವು ಕೇಳ್ಕೊಳ್ತಾ ನಮಗಿರುವಂಥ ಸಮಸ್ಯೆಗಳನ್ನು ಬಗೆಹರಿಸಮ್ಮ, ಈ ಥರ ನಮಗೆ ಕಷ್ಟಗಳಿದೆ ಅಂತಂದ್ಬಿಟ್ಟು ಕೇಳಿಕೊಂಡು ನೀವು ಫೋಟೋ ಮುಂದೆ ಇಡಬೇಕಾಗುತ್ತೆ. ಈ ಕ್ಲೀನಾಗಿ ಈ ಎಲೆಯೇ ಸಮೇತ ಇಟ್ಬಿಟ್ಟು ಆಮೇಲೆ ಅದನ್ನು ನೀವು ಪಚ್ಚ ಕರ್ಪೂರ ಎಲ್ಲ ಇಟ್ಟಿರ್ತೀರಲ್ವ, ಸೀದಾ ಅದೇನು ಪಚ್ಚ ಕರ್ಪೂರ ಕರ್ಗೋಗ್ಬಿಡುತ್ತೆ ಸ್ನೇಹಿತರೆ, ಜಾಸ್ತಿ ಸಮಯ ಕೂಡ ಇರೋದಿಲ್ಲ.
ಆಮೇಲೆ ಎಲೆ ಹಾಗೂ ಬೇಳೆ, ಆ ಪಚ್ಚಕರ್ಪೂರ ಇರುವಂಥದ್ದನ್ನು ಮಾರನೇ ದಿನ ನೀವು ತಗೊಂಡೋಗ್ಬಿಟ್ಟಿದ್ದೆ ಎಲ್ಲಾದರೂ ಪಕ್ಷಿಗಳು ಓಡಾಡುವಂಥ ಜಾಗ ಇರುತ್ತಲ್ವ, ಅಲ್ಲಿ ಹಾಕಬೇಕಾಗುತ್ತೆ. ಯಾವಾಗಲೂ ನಾವು ಪಕ್ಷಿಗಳು, ಪ್ರಾಣಿಗಳು, ನಾಯಿ ಮರಿಗಳು, ಹೀಗೆ ಇರುವೆಗಳು ಇವುಗಳಿಗೆ ಆಹಾರ ಕೊಟ್ಟರೆ ನಮ್ಮ ಕಷ್ಟಗಳು ನಿವಾರಣೆ ಆಗುತ್ತಾ ಅನ್ನೋದು ನಿಮಗೆ ಪ್ರಶ್ನೆ ಮೂಡಬಹುದು. ಹೌದು, ಪ್ರಶ್ನೆ ಮೂಡೋದು ಕರೆಕ್ಟೇ. ಆದರೆ ನಾವು ಮಾಡುವಂಥ ಒಂದು ಸಂಪಾದನೆಯಲ್ಲಿ ಎಲ್ಲ ಜೀವರಾಶಿಗಳಲ್ಲೂ ಮಾನವ ಜೀವರಾಶಿ ಅನ್ನೋದು ತುಂಬಾ ಶ್ರೇಷ್ಠವಾದಂಥದ್ದು ಎಲ್ಲ ಪ್ರಾಣಿಗಳಿಗೂ ನಾವು ಈ ಕಂಪೇರ್ ಮಾಡಿದಾಗ. ಅದಕ್ಕೇ ನಾವು ಎಲ್ಲ ಪ್ರಾಣಿ ಪಕ್ಷಿಗಳಿಗೂ ಕೂಡ ತಂದೆ ತಾಯಿಗೂ ಸಮಾನವಾಗಿ ನಾವು ದುಡಿಯುವಂಥ ಒಂದು ದುಡ್ಡಲ್ಲಿ ಇಷ್ಟಿಷ್ಟು ಅಂತಂದ್ಬಿಟ್ಟು ಅವ್ರಿಗೆ ಒಂದೊಂದು ಭಾಗವನ್ನಾಗಿ ಮಾಡಿದಾಗ, ಅದು ಯಾವುದೋ ಒಂದು ರೂಪದಲ್ಲಿ ನಾವು ಕೊಟ್ಟಾಗ, ಆಗ ಇಷ್ಟು ಚೆನ್ನಾಗಿ ನಾವು ನೋಡ್ತಾ ಇದ್ದೀವಿ ಅಂದಾಗ ದೇವರು ಕೂಡ ಅಷ್ಟೇ ಸ್ನೇಹಿತರೆ, ನಮಗೆ ಮೋಸ ಮಾಡೋದಿಲ್ಲ. ಅದಕ್ಕೋಸ್ಕರ ಇದನ್ನೆಲ್ಲ ನಾವು ನಮ್ಮ ಕೈಯಾರ ಮಾಡಿದಾಗ ನಮ್ಮ ಕೋರಿಕೆಗಳು ಬೇಗ ನೆರವೇರುತ್ತೆ ಅನ್ನೋದು ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ರಿಸಲ್ಟ್ ಮಾತ್ರ ವೆರಿ ಪವರ್ಫುಲ್ ಅಂತ ಹೇಳ್ತಾ ಇದ್ದೀನಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.